ಬಸ್ರೂರು ಗ್ರಾಮ ಪಂಚಾಯತ್ನ ನೂತನ ಕಛೇರಿ ಕಟ್ಟಡ ಲೋಕಾರ್ಪಣೆ, ಸಂಸದ ಕೋಟ, ಶಾಸಕ ಕಿರಣ್ ಕುಮಾರ್ ಕೊಡ್ಗಿ ಭಾಗಿ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಬಸ್ರೂರಿನಲ್ಲಿ ಗ್ರಾಮ ಪಂಚಾಯತ್ನ ನೂತನ ಸುಸಜ್ಜಿತ ಕಚೇರಿ ಕಟ್ಟಡವನ್ನು ಸೆಪ್ಟೆಂಬರ್ 22ರಂದು ಸೋಮವಾರ ಲೋಕಾರ್ಪಣೆ ಮಾಡಲಾಯಿತು. ಈ ನೂತನ ಕಟ್ಟಡದ ಉದ್ಘಾಟನೆಯನ್ನು ರಿಬ್ಬನ್ ಕಟ್ ಮಾಡುವುದರ ಮೂಲಕ ಬಸ್ರೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಬೇಲೂರು ದಿನಕರ್ ಶೆಟ್ಟಿ ಉದ್ಘಾಟಿಸಿದರು. ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ದೀಪವನ್ನು ಪ್ರಜ್ವಲಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಕುಂದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಎ ಕಿರಣ್ ಕುಮಾರ್ ಕೊಡ್ಗಿ ಅವರು ಕಚೇರಿ ಕೊಠಡಿಯನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಬಿ ಅಪ್ಪಣ್ಣ ಹೆಗ್ಡೆ ಬಸ್ರೂರು, ಪಂಚಾಯತ್ ಉಪಾಧ್ಯಕ್ಷೆ ಭಾಗೀರಥಿ, ಕಾಂಗ್ರೆಸ್ ಮುಖಂಡರಾದ ದಿನೇಶ್ ಹೆಗ್ಡೆ ಮೊಳಹಳ್ಳಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ದೇವಾನಂದ್ ಶೆಟ್ಟಿ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಕಿಶನ್ ಹೆಗ್ಡೆ, ವ್ಯವಸಾಯ ಸೇವಾ ಸಹಕಾರಿ ಸಂಘ ಬಸ್ರೂರು ಇದರ ನಿರ್ದೇಶಕರಾದ ವಿಕಾಸ್ ಹೆಗ್ಡೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಚಂದ್ರ ಬಿಲ್ಲವ ಹಾಗೂ ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಬಸ್ರೂರು ಪಂಚಾಯತ್ನಲ್ಲಿ ಒಂದು ಇವತ್ತು ಈ ಭಾಗದ ಜನರಿಗೂ ಹೌದು, ಪಂಚಾಯತ್ ಅಧ್ಯಕ್ಷರು ಮತ್ತು ಸದಸ್ಯರಿಗೆ ನಾವು ಹೊಸ ಕಟ್ಟಡದ ಒಂದು ವ್ಯವಸ್ಥೆಯೊಳಗೆ ಮುಂದಿನ ದಿನ ಕಾರ್ಯಾಚರಣೆ ಮಾಡ್ತೇವೆ ಅಂತ ಹೇಳುವ ಒಂದು ಹೆಗ್ಗಳಿಕೆ. ಒಂದು ಮೂಲಭೂತ ಸೌಕರ್ಯ ಹೆಚ್ಚಾದಾಗ ಜನರ ಕೆಲಸ ಮಾಡಲಿಕ್ಕೆ ಸಹ ಒಂದು ಉತ್ಸಾಹ ಜಾಸ್ತಿ ಬರುವುದು ಸ್ವಾಭಾವಿಕ. ಬರೀ ಮೂಲಭೂತ ಸೌಕರ್ಯ ಹೆಚ್ಚಾದರೆ ಸಾಲದು, ಅದರೊಟ್ಟಿಗೆ ಜನರ ಕೆಲಸ ಮಾಡುವ ಮನಸ್ಸು ಸಹ ನಮಗೆ ಜನರ ಏನು ಕುಂದು ಕೊರತೆಗಳು ಆದಾಗ ಮಾತ್ರ, ಸರಿಪಡಿಸಲಿಕ್ಕೆ ಆದಾಗ ಮಾತ್ರ ಇದರ ಉದ್ದೇಶ ಸಫಲ ಆಗ್ತದೆ. ಸುಮಾರು 60 ಲಕ್ಷ ರೂಪಾಯಿಯ ವೆಚ್ಚದಲ್ಲಿ ಈ ಕಟ್ಟಡವನ್ನು ಪಂಚಾಯತ್ ವ್ಯವಸ್ಥೆಯಲ್ಲಿ ತಾವು ಮಾಡಿಕೊಂಡಿದ್ದೀರಿ. ನಿಜವಾಗಿ ತಾವೆಲ್ಲ ಅಧ್ಯಕ್ಷರು, ಸದಸ್ಯರು ಎಲ್ಲರಿಗೂ ಒಂದು ಅಭಿನಂದನೆಗಳನ್ನು ತಿಳಿಸಲಿಕ್ಕೆ.
ಪಂಚಾಯತ್ ಅಂದ್ರೆ ಆ ಊರಿಗೊಂದು ಮನೆ ಇದ್ದಂತೆ. ಆ ಪಂಚಾಯತ್ನಲ್ಲಿರುವವರು ಒಂದು 7,000 ಜನ ಇದ್ರೆ, 6,000 7,000 ಜನ ಇದ್ರೆ ಕೆಲವರಿಗೆ ಪಂಚಾಯತ್ ಸೌಲಭ್ಯದ ಅವಶ್ಯಕತೆ ಇರುತ್ತೆ, ಕೆಲವರಿಗೆ ಇರೋದಿಲ್ಲ. ಇದ್ದವರಿಗೆ ಸಮಸ್ಯೆಗಳಿಲ್ಲ, ಇಲ್ಲದೆ ಇದ್ದವರಿಗೆ ಪಂಚಾಯತ್ ಸಹಕಾರ ಕೊಡಬೇಕು. ಮತ್ತು ಎಲ್ಲರನ್ನು ಒಟ್ಟುಕೊಂಡು ಎಲ್ಲರನ್ನೊಳಗೊಂಡ ಒಂದು ಸಮಾಜ ನಿರ್ಮಾಣ ಮಾಡಲಿಕ್ಕೆ ಗ್ರಾಮ ಪಂಚಾಯತ್ ದುಡಿಬೇಕು. ಇದು ಗ್ರಾಮ ಪಂಚಾಯತಿನ ಮೂಲ ಉದ್ದೇಶ. ಭಾರತ ದೇಶದಲ್ಲಿ ಸುಮಾರು 2,42,000 ಗ್ರಾಮ ಪಂಚಾಯತ್ಗಳಿದೆಯಂತೆ. ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ 5,950ರಿಂದ 6,000 ಗ್ರಾಮ ಪಂಚಾಯತ್ಗಳಿದೆ ಮೇಲ್ನೋಟದ ಅಂದಾಜು, ಒಂದೆರಡು ಹೆಚ್ಚು ಕಡಿಮೆ ಇರ್ಬೋದು. ಎಲ್ಲ ಗ್ರಾಮ ಪಂಚಾಯತ್ಗಳು ಕೂಡ ತಮಗಿರುವಂತಹ ಜವಾಬ್ದಾರಿಯನ್ನು ಅರಿತುಕೊಂಡು ಕೆಲಸ ಮಾಡಿದ್ರೆ ಜನರಿಗೂ ಅನುಕೂಲ ಆಗುತ್ತೆ, ಪಂಚಾಯತ್ ಅಭಿವೃದ್ಧಿ ಕೂಡ ಆಗುತ್ತೆ ಅಂತೇಳಿ ನಾವೆಲ್ಲ ಕಂಡುಕೊಂಡಂತ ಭಾವನೆ. ಮನೆ ವಿತರಣೆ ಮಾಡುವಾಗ ಕೊನೆಯ ಮನುಷ್ಯನಿಗೆ ಅತ್ಯಂತ ಅಗತ್ಯ ಇದ್ದವರಿಗೆ ಮೊದಲು ಪ್ರಶಸ್ತಿ ಕೊಡಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ಜಲಜೀವನ ಯೋಜನೆಯನ್ನು ತರ್ತಾ ಇವೆ. ಒಬ್ಬ ಮನುಷ್ಯನಿಗೆ ಅವನಿಗೆ ಸ್ನಾನ ಮಾಡಲಿಕ್ಕೆ, ಶೌಚಕ್ಕೆ, ಬಟ್ಟೆ ಒಗಿಲಿಕ್ಕೆ ಕನಿಷ್ಠ 55 ಲೀಟರ್ ನೀರು ಬೇಕಂತ ಮೇಲ್ನೋಟದ ಅಂದಾಜು ಒಬ್ಬ ಮನುಷ್ಯನಿಗೆ ಸರಾಸರಿ, ಮುದುಕರಿಂದ ಹಿಡಿದು ಮಕ್ಕಳವರೆಗೆ 55 ಲೀಟರ್ ನೀರು ಬೇಕಾದ್ರೆ 6,000 ಜನರಿಗೆ ಎಷ್ಟು ಲೀಟರ್ ನೀರು ಬೇಕು? ಅದರಲ್ಲಿ ಸ್ವಂತ ಕೊಳೆ ಬಾವಿ ಇರೋರು ಎಷ್ಟು ಜನ, ಸ್ವಂತ ಬಾವಿ ಇರೋರು ಎಷ್ಟು ಜನ, ನಲ್ಲಿ ನೀರು ಬೇಕಾದವರ ಸಂಖ್ಯೆ ಎಷ್ಟು, ಅದನ್ನು ಶುದ್ಧವಾದ ಕುಡಿಯುವ ನೀರು ಕೊಡ್ಲಿಕ್ಕೆ ಹೇಗೆ ಅನ್ನೋದು ಯೋಚನೆ ಮಾಡಲಿಕ್ಕೆ ಜಲಜೀವನ ಯೋಜನೆ ಇರುವುದು. ಹಾಗಾಗಿ ಗುತ್ತಿಗೆದಾರರು, ಕಾಂಟ್ರಾಕ್ಟರು, ಗ್ರಾಮ ಪಂಚಾಯತ್ ಸಮನ್ವಯವಾಗಿ ಕೂತ್ಕೊಂಡು ಸರಿಯಾದ ಕೆಲಸ ಮಾಡಿ ನಮ್ಮ ಗ್ರಾಮ ಸಂಪೂರ್ಣವಾಗಿ ಕುಡಿಯುವ ನೀರಿನ, ಒಳ್ಳೆಯ ಶುದ್ಧ ಕುಡಿಯುವ ನೀರನ್ನ ಅಳವಡಿಸಿಕೊಂಡಿದೆ ಅಂತೇಳಿ.
ಇವತ್ತು ಪ್ರಥಮವಾಗಿ ಹೇಳ್ಬೇಕು ಯಾರಿಗೆ ಅಂತ ಹೇಳಿದ್ರೆ, ಅಪ್ಪಣ್ಣ ಹೆಗ್ಡೆರು ಪಾಪ ಬರ್ಲಿಕ್ಕೆ ಆಗ್ತಾ ಇಲ್ಲ, ಎದುರು ಬಂದು ಅಂತ ಪರಿಸ್ಥಿತಿಯಲ್ಲಿ ಅವರು ಎದುರು ಬಂದು ಆ ಕಾರಲ್ಲಿ ಕೂತು ಇದನ್ನ ಆಲಿಸ್ತಾ ಇದ್ದಾರೆ. ತುಂಬಾ ಸಂತೋಷ. ಯಾಕಂದ್ರೆ ಇವತ್ತಿನ ವೇದಿಕೆ, ಇವತ್ತಿನ ಒಂದು ಉದ್ಘಾಟನೆ ಈಗ ಶ್ರೀನಿವಾಸ್ ಪೂಜಾರರು ಹಾಗೂ MLA ಹಾಗೂ ಎಲ್ಲ ದೇವಾನಂದ ಶೆಟ್ಟರು, ವಿಕಾಸ್ ಶೆಟ್ಟರ್ ನಿಲ್ಲಿಸ್ಕೊಂಡು ನಾನು ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟನೆಯನ್ನು ಮಾಡಿದ್ದೇನೆ. ಸ್ವಲ್ಪ ಯಾರು ಅಲ್ಲಿ ಸ್ಪೀಚ್ ಎಲ್ಲ ಚೂರು ಮಿಸ್ಟೇಕ್ ಮಾಡಿ ಹೇಳಿದ್ರು. ಆದ್ರಿಂದ ಆಕ್ಚುಲಿ ಅವರೇ ಯಾರು ನಮ್ಮ ಅಪ್ಪಣ್ಣ ಹೆಗ್ಡೆಯವರೇ ಮಾಡ್ಬೇಕಿತ್ತು ಮೊದಲು ಈ ಕಟ್ಟಡವನ್ನ ಅವರೇ ಮಾಡಿ. ಇವತ್ತು ಸಹ ಕರೆಂಟ್ ಬಿಲ್ಲು ಅವರ ಹೆಸರಿಗೆ ಇದೆ, ಬದಲಾವಣೆ ಆಗಿಲ್ಲ. ಯಾಕಂತ ಹೇಳಿದ್ರೆ ಅವರು ನಮ್ಮ ಉಡುಪಿ ಜಿಲ್ಲೆಯ ದೇವರು ಅಂತೇಳಿ ಎಲ್ಲರೂ ಕರೀತಾರೆ. ಯಾಕಂತ ಹೇಳಿದ್ರೆ ಅಂತ ಹಿರಿಯವರು, ಅವರಿಗೆ ರಾಜಕೀಯ ಇಲ್ಲ, ಆ ಪಕ್ಷ ಈ ಪಕ್ಷ, ಆ ಜಾತಿ ಈ ಜಾತಿ ಇಲ್ಲ. ಅವರು ಎಲ್ಲರನ್ನು ಯಾರೇ ಹೋಗ್ಲಿ ಫಸ್ಟ್ ಯಾರು ಹೋಗ್ತಾರೆ ಅವ್ರ ಕೆಲಸ ಆಯ್ತು ಅಂತೇಳಿ ಲೆಕ್ಕ. ಏ ಹೋಗ, ನಾನು ನಮ್ ಹೇಳಿದ್ ನಾ ಹೋಗ ಅಂತ ಹೇಳ್ತಾರೆ ಅಂತ ವ್ಯಕ್ತಿ. ಆದ್ರೆ ನಂಗೆ ತುಂಬಾ ಸಂತೋಷ ಆಯ್ತು. ಅವರು ಈಗ 10,000 ಜನ ಸೇರಿದ್ರು, ನನಗೆ ಅಷ್ಟು ತೃಪ್ತಿ ಆಗಿರ್ಲಿಕ್ಕಿಲ್ಲ. ಅವರು ಒಂದು ಎದುರು ಬಂದಿದ್ನ ಅಂತ ಕಷ್ಟ ಆ ಪರಿಸ್ಥಿತಿಯಲ್ಲಿ ಪಾಪ ಕೂತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಮಲ್ಲಿಗೆ ಇದ್ರು ಅವ್ರ ಮನೆಯಲ್ಲಿ. ಆದ್ರೂ ಅವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಕಾರಲ್ಲಿ ಕೂರಿಸಿದ್ದಾರೆ. ಪಾಪ ಅವರಿಗೆ ನಮ್ಮಿಂದ ಸಮಸ್ಯೆ ಆಗ್ತಿತ್ತು. ಯಾಕಂದ್ರೆ ನಮ್ಮ ಕಾರ್ಯಕ್ರಮಗಳು ಲೇಟ್ ಆದ್ರಿಂದ ಅವರಿಗೂ ಸಮಸ್ಯೆ ಇರ್ಲಿ, ಏನೇ ಇರ್ಲಿ ಅವರಿಗೆ ಆ ಪ್ರೀತಿಯಿಂದ ಅವರು ಬಂದು ಆಲಿಸ್ತಾ ಇದ್ದಾರೆ, ತುಂಬಾ ಸಂತೋಷ. ಹಾಗೆ ಇವತ್ತು ನನ್ನ ಊರು ಬೇಳೂರು, ಆದ್ರೆ ನನ್ ತುಂಬಾ ಜನ ಕೇಳ್ತಾರೆ ಬೇಳೂರು ಬೇಳೂರು ಅಂತ. ಎಲ್ಲರೂ ಅವರವರ ಊರನ್ನ ಇಟ್ಕೊಳ್ತಾರೆ, ಹೆಸರಿಟ್ಕೊಳ್ತಾರೆ, ಎಲ್ಲರಿಗೂ ಅವರವರ ಊರ ಮೇಲೆ ಪ್ರೀತಿ ಇರ್ತದೆ. ಆದ್ರೆ ಬೇಳೂರಾದ್ರೂ ಇವತ್ತು ನನಗೆಲ್ಲವನ್ನು ಕೊಟ್ಟದ್ದು ನಮ್ಮ ಬಸ್ರೂರು. ಆದ್ರಿಂದ ನಾನು ಬಸ್ರೂರಿನ ಪ್ರಜೆ. ಯಾಕಂತ ಹೇಳಿದ್ರೆ ಯಾರು ತಪ್ಪೆಣಿಸಬೇಡ. ಯಾಕಂದ್ರೆ ನನಗೆಲ್ಲ ನನ್ನ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸಿದ್ರೆ ಅದು ಬಸ್ರೂರು ಗ್ರಾಮದ ಜನತೆ, ಬಸ್ರೂರು ಗ್ರಾಮದ ದೇವತೆಗಳು. ಭಾರಿ ಖುಷಿ ಆಗ್ತದೆ ನನಗೆ. ಯಾಕಂತ ಹೇಳಿದ್ರೆ ಇವತ್ತು ಇಷ್ಟು ದೊಡ್ಡ ನೂತನ ಕಟ್ಟಡವನ್ನ ಉದ್ಘಾಟನೆ ಮಾಡ್ಲಿಕ್ಕೆ ನಾನು ಊಹಿಸ್ಲೇ ಇಲ್ಲ. ಅದು ಯಾಕಂತ ಹೇಳಿದ್ರೆ ಮೊನ್ನೆ ಒಂದು 3 ತಿಂಗಳಿಂದ ನೀತಿ ಸಂಹಿತೆ ಬರ್ತದೆ, ಉದ್ಘಾಟನೆಗೆ ಅವಕಾಶ ಸಿಗುದಿಲ್ಲ ಅಂತ ತುಂಬಾ ಬೇಸರ ಇತ್ತು. ಶ್ರೀನಿವಾಸ ಪೂಜಾರಿ ಹೇಳಿದ್ರು ಒಂದು ತಿಂಗಳಿಂದ ಇವ್ರು ಖಾಲಿ ಚಕ್ರ ಕಟ್ಕೊಂಡು ತಿರುಗ್ತಾ ಇದ್ರಂತ. ಖಂಡಿತ ಎಲ್ಲರಿಗೂ ಆ ಒಂದು ಪದವಿ ಸಿಕ್ಕಿದಾಗ ಅದರಲ್ಲಿ ಅವರು ಅನುಭವಿಸುವಂತಹ ಎಲ್ಲಾ ಖುಷಿಗಳನ್ನ ಅನುಭವಿಸಲೇಬೇಕಾಗ್ತದೆ. ಕಷ್ಟ ಇದ್ರು ಕಷ್ಟವನ್ನು ಅನುಭವಿಸಬೇಕಾಗ್ತದೆ. ಆದರೂ ನನಗೆ ಜನ ಒಳ್ಳೆಯ ಮತವನ್ನು ಸಂತೋಷ ಇದೆ. ಆದ್ರೆ ಹಗಲು ರಾತ್ರಿ ಜನರ ಸೇವೆ ಮಾಡಿದ್ದೇನೆ. ಯಾರೇ ಬೇಕಾದ್ರೂ ಇಲ್ಲಿ ನನಗೆ ಪ್ರಶ್ನೆ ಕೇಳ್ಬೋದು. ನಾನು ನಿಮ್ಗೆ ಎಲ್ಲಾದ್ರೂ ಸುಳ್ಳು ಆಶ್ವಾಸನೆ ಕೊಟ್ಟು ಮತ ಕೇಳುವಾಗ ನಿಮಗೆ ಅದು ಮಾಡ್ತೇನೆ ಇದು ಮಾಡ್ತೇನೆ ಹೇಳಲೇ ಇಲ್ಲ. ಜನರು ಮಧ್ಯರಾತ್ರಿ ಫೋನ್ ಮಾಡಿದ್ರು, ಅವರಿಗೆ ಸ್ಪಂದನೆ ಮಾಡಿ ನನ್ನಿಂದ ಆಗುವ ಕೆಲಸವನ್ನು ನಾನು ಮಾಡಿಕೊಟ್ಟಿದ್ದೇನೆ. ಖಂಡಿತ ಒಂದು ಚೂರು ಜನರಿಗೆ ನೋಯಿಸದೆ ಆ ಜಾತಿ ಈ ಜಾತಿ ಆ ಧರ್ಮ ಆ ಪಕ್ಷ ಈ ಪಕ್ಷ ಅಂತ ನೋಡದೆ ಎಲ್ಲರನ್ನು ಒಂದೇ ರೀತಿಯಲ್ಲಿ ಆ ಕುರ್ಚಿ ಮೇಲೆ ಕೂತಾಗ ನಾವು ಆ ಒಂದೇ ತರ ಇರ್ಬೇಕು. ಯಾಕಂದ್ರೆ ದೇವಸ್ಥಾನ ಸಮ, ಪಂಚಾಯತ್ ಸಮ. ಯಾಕಂದ್ರೆ ಇಡೀ ಗ್ರಾಮಕ್ಕೆ ಇದೊಂದು ಪಂಚಾಯತ್ ಅಂತ ಹೇಳಿದ್ರೆ ಅದು ದೇವಸ್ಥಾನ, ನಿಮ್ಮೆಲ್ಲರಿಗೂ ಅದು ದೇವಸ್ಥಾನ. ದೇವಸ್ಥಾನಕ್ಕೆ ಜನರು ಹೇಗೆ ಬಂದು ಹೋಗ್ತಾರೆ, ಅವರ ಕಷ್ಟ ಸುಖಗಳನ್ನು ಹೇಗೆ ದೇವರಲ್ಲಿ ಪ್ರಾರ್ಥಿಸಿಕೊಂಡು ನಮ್ಮ ಬಗೆಹರಿಸುವಂತ ಹೇಳ್ಕೊಳ್ತಾರೆ. ಹಾಗೆ ಪಂಚಾಯತಿ ಬಂದಾಗ ಯಾರೇ ವಯಸ್ಸಾದವರು ಬಂದ್ರು ಸಹ ವಿ ಆಫೀಸ್ ಇಲ್ಲಿ ಹಿಂದ್ಗಡೆ ಇದೆ, ಅವರಿಗೆ ಒಳ್ಳೆ ಕ್ವಾರ್ಟರ್ಸ್ ಕೊಟ್ಟಿದ್ದೇವೆ ನಾವು. ಬೇರೆ ಪಂಚಾಯತ್ ನಲ್ಲಿ ಸಣ್ಣ ಶೆಡ್ ಕೊಡ್ತಾರೆ. ನಾನು ಭೇದ ಭಾವ ಮಾಡಿಲ್ಲ, ಯಾಕಂದ್ರೆ ನಮ್ದು PDO quarters ಅದು ಸುಮ್ಮನೆ ಇತ್ತು. ಅವರಿಗೆ ಪೇಂಟ್ ಮಾಡಿ 2 ಲಕ್ಷ 3 ಲಕ್ಷ ಖರ್ಚು ಮಾಡಿ ಅವ್ರನ್ನ ಒಳ್ಳೆ ರೀತಿಯಲ್ಲಿ ಖುಷಿ. ಯಾಕಂತ ಹೇಳಿದ್ರೆ ನಾವು ಮಾತ್ರ ಅಲ್ಲ, ನಮ್ಮವರು ಸಹ ಚೆನ್ನಾಗಿರ್ಬೇಕು, ಸುಖವಾಗಿರ್ಬೇಕು, ಜನರಿಗೆ ಸೇವೆ ಸರಿಯಾಗಿ ಸಿಗ್ಬೇಕನ್ನೋ ಆಸೆ ನಂದು. ಎಷ್ಟೋ ಜನ ಎಷ್ಟರೊಳಗೆ ಅಧ್ಯಕ್ಷರು ಬಂದೋಗಿದ್ದಾರೆ ಬಸ್ರೂರಲ್ಲಿ. ಆದ್ರೆ ನಾನು ಹೇಳ್ತೇನೆ, ಎದೆ ಮುಟ್ಟಿ ಹೇಳ್ಕೊಳ್ತೇನೆ, ಖಂಡಿತ ಎಲ್ಲರಿಗಿಂತ ಉತ್ತಮ ಕೆಲಸ ಮಾಡಿದ್ದೇನೆ. ಆದ್ರಿಂದ ನಂಗೆ ಆ ಸಂತೋಷ ಇದೆ. ಯಾಕ ಹಗಲು ರಾತ್ರಿ ಉದಾಹರಣೆಗೆ ಸುದೀಪ್ ಭಂಡಾರಿ ಅವರಿದ್ದಾರೆ, ಬಜರಂಗದಳದವರು, ಮಧ್ಯೆ 12 ಗಂಟೆ 12:30 ಗಂಟೆ ರಾತ್ರಿಗೆ ಇಡೀ ಊರು ಮುಳುಗ್ತಾ ಇತ್ತು. ಅಂತ ಪರಿಸ್ಥಿತಿಯಲ್ಲಿ ಒಬ್ರು ಬಸವನೆತ್ತನ್ನ ಕೊಂದಾಕಿದ್ರು ಅಂತ ಹೇಳಿದ್ರು ಅಂಗಡಿಯಲ್ಲಿ. ಹುಗಿಲಿಕ್ಕೆ ಜಾಗ ಇಲ್ಲ, ಎಲ್ಲಿ ನೀರು ಎಲ್ಲ ಎಲ್ಲಿ ನೋಡಿದ್ರು ನೀರು. 12:45 ಗಂಟೆ ಫೋನ್ ಮಾಡಿದ್ದಾರೆ ರಾತ್ರಿ 12:45 ಬಂದು 10 ನಿಮಿಷದಲ್ಲಿ JCB ತರಿಸಿ ಅಲ್ಲಿ ನಮ್ಮ ಸ್ಮಶಾನದಲ್ಲಿ ಅದನ್ನ ಹುಗ್ದಾಕಿದ್ದೇವೆ. ಯಾಕಂದ್ರೆ 1:30 ಗಂಟೆ ರಾತ್ರಿ. ಯಾಕಂದ್ರೆ ಜನರಿಗೆ ಏನು ನಿಮ್ಮ ಹಣ ಅವಶ್ಯಕತೆ ಇಲ್ಲ, ನಿಮ್ಮ ಯಾವ ಇದು ಅಗತ್ಯ ಇಲ್ಲ, ಸ್ಪಂದನೆ ಕೆಲಸ ಮಾಡಿಕೊಡ್ಬೇಕು, ಸುಳ್ಳು ಹೇಳಬಾರದು. ನಾವು ನಾಳೆ ಮಾಡ್ತೇನೆ ನಾಳೆಗೆ, ನಾನು ಇಲ್ಲಿ ಎಲ್ಲರನ್ನೂ ಕೇಳ್ತೇನೆ, ಯಾರಿಗೂ ನಾನು ಸುಳ್ಳು ಹೇಳಿಲ್ಲ. ನಾನು ಮಾಡಿಕೊಟ್ಟಂತ ಕೆಲಸ 100% ಮಾಡಿಕೊಟ್ಟಿದ್ದೇನೆ. ಮತ್ತೆ ನಾನು MLA ಬಿಡ್ಕೊ ಹೋಗ್ಲಿಲ್ಲ, MPಗಳು ಬಿಡ್ಕೊ ಹೋಗ್ಲಿಲ್ಲ, ಅನುದಾನ ಕೇಳಲಿಕ್ಕೆ. ನಮ್ಮಲ್ಲೇ ಇದ್ದ ಹಣದಲ್ಲಿ ಮಾಡ್ಲಿಕ್ಕೆ ಆಗ್ತದೆ, ಖಂಡಿತ ಆಗ್ತದೆ, ಆಗದಿದ್ದೇನೂ ಇಲ್ಲ, ಎಲ್ಲವೂ ಆಗ್ತದೆ. ನಾವು ಅದನ್ನ ಮಾಡ್ಬೇಕು, ನಾವು ಅಭಿವೃದ್ಧಿ ಮಾಡ್ಬೇಕಂತ ಖಂಡಿತ ಎಣಿಸ್ಕೊಂಡು ಬಂದ್ರೆ ಖಂಡಿತ ಮಾಡ್ಲಿಕ್ಕೆ, ಜನ ಸೇವೆ ಮಾಡ್ಲಿಕ್ಕೆ ಆಗ್ತದೆ. ಜನರ ಸೇವೆ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಬೇಕು. ಆದ್ರಿಂದ ಇನ್ನೊಮ್ಮೆ ಹೇಳ್ತೇನೆ, ನಿಮಗೆಲ್ಲರಿಗೂ ಕೈ ಮುಗಿದು, ನೀವು ನನಗೆಲ್ಲವನ್ನು ಕೊಟ್ಟಿದ್ದೀರಿ, ತುಂಬಾ ಸಂತೋಷ. ನಿಮಗೂ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಅವಕಾಶಕ್ಕೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.